ಈ ಒಂದು ಸಂಚಿಕೆಯಲ್ಲಿ Biligiri Ranganatha Swamy ದೇವಸ್ಥಾನಕ್ಕೆ ಬಂದಿದ್ದೆ. ಹೋಗುವಂತಹ ದಾರಿಯಲ್ಲಿ ಈ ಒಂದು ಸರ್ಕಲ್ ಏನಿದೆ, K ಗುಡಿಗೆ ಹೋಗುವಂತಹ ದಾರಿಯಲ್ಲಿ ಇಲ್ಲಿ ಸ್ವಯಂ ಉದ್ಭವ ಗಂಗಾಧರೇಶ್ವರ ಸ್ವಾಮಿಯ ಒಂದು ಮೂರ್ತಿ ಇದೆ. ಸೊ ಈ ದಾರಿ ಬಂದು K ಗುಡಿಗೆ ಹೋಗುತ್ತೆ. K ಗುಡಿಗೆ ಹೋಗುವಂತಹ ದಾರಿಯಲ್ಲಿ ಈ ಒಂದು ದೇವಸ್ಥಾನ ಸಿಗುತ್ತೆ. ಬನ್ನಿ ಒಳಗಡೆ ಹೋಗೋಣ. ನಂದಿಗೂ ಮತ್ತು ಶಿವನಿಗೂ ನಿಕಟವಾದ ಸಂಬಂಧ ಇರೋದ್ರಿಂದ ಯಾರು ಕೂಡ ಅವರ ಮಧ್ಯೆ ನಾವು ಹೋಗ್ಬಾರ್ದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇದು K ಗುಡಿಗೆ ಹೋಗುವಂತಹ ದಾರಿಯಲ್ಲಿ ನಿಮ್ಗೆ ಈ ಒಂದು ಸನ್ನಿಧಾನ ಸಿಗುತ್ತೆ. ಬಿಳಿಗಿರಿರಂಗನ ಬೆಟ್ಟಕ್ಕೆ ಬರೋರು ಯಾರ್ಯಾರು ಇದ್ದೀರಾ, ಖಂಡಿತವಾಗಿಯೂ ಈ ಸ್ವಯಂ ಉದ್ಭವ ಗಂಗಾಧರೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ಭೇಟಿಯನ್ನು ಕೊಡಬೇಕು ನೀವು.
ಭೀಮಾಯ ನಮಃ, ಪರಶುಹಸ್ತಾಯ ನಮಃ, ಪಿತಪಾಣಿ ನಮಃ, ಕೈಲಾಸವಾಸಿ ನಮಃ, ಕವಚಾಯ ನಮಃ, ಕರುಣಾಯ ನಮಃ, ತ್ರಿಪುರಾಂತಕಾಯ ನಮಃ, ವೃಷಂಕಾಯ ನಮಃ, ವಿಶ್ವರೂಢಾಯ ನಮಃ, ಭಸ್ಮಧೂರಿತ ವಿಗ್ರಹಾಯ ನಮಃ, ಸಾಮಪ್ರಿಯಾಯ ನಮಃ, ಸುರಮಯ ನಮಃ, ತ್ರಿಮೂರ್ತೀಶ್ವರಾಯ ನಮಃ, ಸರ್ವಜಾಯ ನಮಃ.
ಗೈಸ್, ನೋಡ್ತಾ ಇದ್ದೀರಾ ಬಿಳಿಗಿರಿ ರಂಗನಾಥ ಸ್ವಾಮಿಯ ತೇರು ನಿಂತಿರುವಂತಹ ಸ್ಥಳ ಸ್ನೇಹಿತರೆ. ಹಾಗೆ ನೀವು ದೇವಸ್ಥಾನಕ್ಕೆ ಹೋಗುವಂತಹ ಮೊದಲು ಇಲ್ಲಿ ಕೆಳಗಡೆ ಹೀಗೆ ಹೋದರೆ ನಿಮಗೆ ಕಲ್ಯಾಣಿ ಸಿಗುತ್ತೆ. ಸೊ ಕಲ್ಯಾಣಿಗೆ ಹೋಗಿ ನೀವು ಸ್ನಾನ ಮಾಡಿ ಏನಾದರೂ ಮಾಡಿ, ತದನಂತರ ದೇವರ ದರ್ಶನವನ್ನು ಮಾಡಿ, ಇಲ್ಲಿ ಧೂಪ ದೀಪ ಕುಂಕುಮ ಅರ್ಚನೆಗಳನ್ನೆಲ್ಲ ಮಾಡಿ ಇಲ್ಲಿಂದ ಮುಂದೆ ನೀವು ಬೆಟ್ಟ ಹತ್ತಿ ಬಿಳಿಗಿರಿ ರಂಗನಾಥ ಸ್ವಾಮಿಯ ಆ ಒಂದು ಸನ್ನಿಧಾನ ಏನಿದೆ ಆ ಬಿಳಿಗಿರಿ ರಂಗನಾಥ ಸ್ವಾಮಿಯ ದರ್ಶನವನ್ನು ಮಾಡುವಂಥದ್ದು ಸ್ನೇಹಿತರೆ. ಸೊ ಇಲ್ಲಿಂದ ನಿಮಗೆ ಹತ್ತಲಿಕ್ಕೆ ಸುಮಾರು 260 ಮೆಟ್ಲುಗಳಿವೆ. 260 ಮೆಟ್ಲೇನಿದೆ ನಿಮಗೆ ಇಲ್ಲಿ ಹತ್ತಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಸೊ ಹೀಗೆ ಹತ್ಕೊಂಡು ಅಲ್ಲಿ ಮುಂದೆ ಸ್ವಾಮಿ ದರ್ಶನವನ್ನು ಮಾಡುವಂಥದ್ದು. ಅಲ್ಲಿ ಮೇಲೆ ವಸಿಷ್ಠ ಮಹರ್ಷಿಗಳು ಸುಮಾರು 5 ಅಡಿ ಎತ್ತರದ ಆ ಒಂದು ಶ್ರೀಮನ್ ನಾರಾಯಣ ಒಂದು ಅವತಾರವಾಗಿರುವಂತಹ ಬಿಳಿಗಿರಿ ರಂಗನಾಥ ಸ್ವಾಮಿಯ ಮೂಲ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಸೊ ಇಲ್ಲಿ ಬಹಳಷ್ಟು ಪೋಡುಗಳಿವೆ, ಕಾಡು ಜನರು ವಾಸ ಮಾಡುವಂತಹ ಪೋಡುಗಳಿವೆ. ಪೋಡು ಅಂದ್ರೆ ಸೋಲಿಗರ ಹಳ್ಳಿ ಅಥವಾ ಕಾಲೋನಿ ಅಂತೇಳಿ. ಮಣ್ಣಗದ್ದೆ ಪೋಡು, ಪುರಾಣಿ ಪೋಡು, ಮಂಜಿಗುಂಡಿ ಪೋಡು, ಹೊಸಗದ್ದೆ ಪೋಡು, ಕೆರೆದಿಂಬು ಪೋಡು, ಗೊಂಬೆಗಲ್ಲು ಪೋಡು, ಹೀಗೆ ಪುರಾಣಿ ಪೋಡು ಅಂತೇಳಿ ಹಲವಾರು ಪೋಡುಗಳು ಅವರ ಆಶ್ರಯ ತಾಣಗಳಲ್ಲಿ ವಾಸ ಮಾಡುವಂತಹ ಸೋಲಿಗರು ನೆಲೆಸಿದ್ದಾರೆ. ಇಲ್ಲಿ ಆ ಭಕ್ತಾದಿಗಳನ್ನ ಪಡೆದಿರುವಂತಹ ದೈವ ನನ್ನ ಹಿಂದೆ ನಿಂತಿರುವಂಥದ್ದು Biligiri Ranganatha Swamy. ಸೊ ಅವರೆಲ್ಲ ಈ ಒಂದು ಸ್ವಾಮಿಯನ್ನ ಪೂಜೆ ಮಾಡುವಂತಹ ಸ್ಥಳ ಬಿಳಿಗಿರಿ ರಂಗನಾಥ ಸ್ವಾಮಿಯ ಒಂದು ಸನ್ನಿಧಾನ. ಈ ಸ್ಥಳ ಬಂದು Biligiriranganabetta ಅಂತ ಹೇಳಿ ಹೇಳ್ತೀವಿ. ಬಿಳಿಕಲ್ಲು ಬೆಟ್ಟ, ಬಿಳಿಕಲ್ಲು ಗ್ರಾಮ, ಬಿಳಿಗಿರಿ. ಮತ್ತು ಇದನ್ನ ಬ್ರಹ್ಮಾಂಡ ಪುರಾಣದಲ್ಲಿ ದಕ್ಷಿಣ ತಿರುಪತಿ ಅಂತ ಕೂಡ ಹೇಳಲಾಗಿದೆ. ಹಾಗೆ ಇದನ್ನ ಶ್ವೇತಾದ್ರಿ ಅಂತಲೂ ಕೂಡ ಸಂಸ್ಕೃತದಲ್ಲಿ ಹೇಳಲಾಗಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ. ಸೊ ಬಿಳಿಗಿರಿರಂಗನ ಬೆಟ್ಟದ ಪಾದದ ಬಳಿ ಇದ್ದೀನಿ. ವರ್ಷದ ಬಹುತೇಕ ಭಾಗ ಹಿಮ ಮತ್ತು ಮಂಜಿನಿಂದ ಆವರಿಸಿಕೊಂಡಿರುವಂತಹ ಕಾರಣಕ್ಕೆ ಇದನ್ನ ಬಿಳಿಕಲ್ಲು ಬೆಟ್ಟ ಅಂತ ಹೇಳಿ ಕರಿತೀವಿ. ಸೊ ಇವತ್ತು ಕೂಡ ನೀವು ನೋಡ್ಬೋದು, ಮಂಜು ಎಲ್ಲ ಕಡೆನೂ ಸುತ್ತು ಹರಿದಿದೆ.
ಯಾವ ಸಮಯಕ್ಕೆ ಇಲ್ಲಿ ಮಂಜು ಬಂದು ಆವರಿಸ್ಕೊಳ್ಳುತ್ತೋ ಯಾರಿಗೂ ಗೊತ್ತಿಲ್ಲ. ಮರಿದೆ ಇಲ್ಲಿ ಬಿಳಿಗಿರಂಗನ ಪಾದದ ಕೆಳಗೆ ಧೂಪವನ್ನ ಹಾಕಿ ವೀಕ್ಷಕರೇ. ಸ್ನೇಹಿತರೆ, ಈ ಒಂದು Biligiri Ranganabetta ಏನಿದೆ, ಸಮುದ್ರದ ಮಟ್ಟದಿಂದ 5091 ಅಡಿ ಮೇಲ್ಭಾಗದಲ್ಲಿ ನೆಲೆ ನಿಂತಿರುವಂತಹ ಬಿಳಿಕಲ್ಲು ಬೆಟ್ಟದ ಒಡೆಯ ಬಿಳಿಗಿರಿ ರಂಗನಾಥ ಸ್ವಾಮಿಯ ಬೆಟ್ಟಕ್ಕೆ ಇವತ್ತು ನಾನು ಬಂದಿದ್ದೀನಿ. ಸೊ ಇಲ್ಲೆಲ್ಲ ಬಂದ್ರೆ ಬೆಟ್ಟಕ್ಕೆ ಬೇಕಾಗಿರುವಂತಹ ಪೂಜೆ ಸಾಮಾನುಗಳೆಲ್ಲ ಸಿಗ್ತವೆ. ಸೊ ಹೇಗೆ ವರ್ಷದ ಬಹುತೇಕ ಭಾಗ ಈ ಒಂದು ಭಾಗದಲ್ಲಿ ಆ ಒಂದು ಬಿಳಿ ಮಂಜು ಮೋಡ ಏನಿದೆ ಸದಾ ಆವರಿಸ್ಕೊಂಡಿರ್ತದೆ. ಮತ್ತೆ ಈ ಮಂಜು ಯಾವಾಗ ಆವರಿಸ್ಕೊಳ್ಳುತ್ತೆ ಅಂತಲೂ ಕೂಡ ಹೇಳೋದಕ್ಕಾಗಲ್ಲ. ಹಾಗಾಗಿ ಒಂದು ರಾಸಾಯನಿಕ ಪ್ರಕ್ರಿಯೆಯಿಂದ ಈ ಒಂದು ಸ್ಥಳದಲ್ಲಿ ಈ ಒಂದು ಕ್ರಿಯೆ ನಡೀತೆ ಅಂತ ಹೇಳ್ಬೋದು. ಸೊ ಕೆಳಗಡೆಯಿಂದ ನೀವೇನಾದ್ರೂ ಬೆಟ್ಟದ್ದು ಬಂದ್ರೆ ನೋಡಿ, ಇದೇ ದಾರಿಲಿ ನೀವು ಬರ್ತೀರಾ. ಈ ದಾರಿ ಮತ್ತೆ ಇಲ್ಲೊಂದು ದಾರಿ ಇದೆ. ಎರಡು ದಾರಿಲೂ ಕೂಡ ನೀವು ಬಿಳಿಗಿರಿ ರಂಗನ ಸ್ವಾಮಿಯ ದರ್ಶನವನ್ನ ಮಾಡ್ಬೋದು. ಬಿಳಿಕಲ್ಲು ಬೆಟ್ಟದ ಒಡೆಯ ಅಂತ ಏನಕ್ಕೆ ಕರೀತಾರೆ ಅಂತ ಗೊತ್ತಾಗ್ತಾ ಇದೆಯಾ? ಈ ಕಾರಣಕ್ಕೋಸ್ಕರನೇ ಇದನ್ನ Biligiri Ranganatha Swamy ಬೆಟ್ಟ ಅಂತ ಹೇಳುವಂಥದ್ದು. ನೋಡಿ, ಮಂಜೆಲ್ಲ ಆವರಿಸ್ಕೊಬಿಟ್ಟಿದೆ. ಸೊ ಒಳಗಡೆ ಕ್ಯಾಮ್ರಾ ಅಲೋಡ್ ಇಲ್ಲ. ಮುಂದೆ ಮುಂದೆ ಏನಿದೆ ಇದನ್ನ ತೋರಿಸುವಂತಹ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ನೀವೆಲ್ಲರೂ ಕೂಡ ಈ ಒಂದು ಬೆಟ್ಟಕ್ಕೆ ಭೇಟಿಯನ್ನ ನೀಡಿ ಅಂತ ಹೇಳ್ತಾ, ಹೇಗಿದೆ ಎಲ್ಲ ರೀತಿಯ ವಿಡಿಯೋಗಳನ್ನೆಲ್ಲ ನೋಡಿರ್ತೀರಾ, ಆದರೆ ಮಂಜಲ್ಲಿ ಈ ಬಿಳಿಗಿರಿ ರಂಗನಾಥ ಸ್ವಾಮಿಯ ದೇವಸ್ಥಾನವನ್ನ ನೋಡೋದು ಕೂಡ ಒಂಥರ ಚಂದ ಅಂತ ಹೇಳ್ಬೋದು ವೀಕ್ಷಕರೇ. ನೋಡಿ, ಸೊ ನೀವು ಯಾರ್ಯಾರು ಬಂದ್ರೆ ಇಲ್ಲಿ ಲಾಡು ಪ್ರಸಾದ ಇರುತ್ತೆ. ಲಾಡಿಗೆ 100 ರೂಪಾಯಿಯನ್ನ ಪೇ ಮಾಡ್ಬೇಕಾಗುತ್ತೆ. ಸೊ ಅದನ್ನ ಕೊಟ್ಟು ನೀವು ಇಲ್ಲಿ ಪ್ರಸಾದವನ್ನ ತಗೊಂಡು ಮನೆಗೆ ಹೋಗುವಂಥದ್ದು ವೀಕ್ಷಕರೇ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದು ಬಿಳಿಗಿರಿ ರಂಗನಾಥ ಸ್ವಾಮಿಯ ಪಾದರಕ್ಷೆ. ಸೊ ಹಾಲ್ಕೆರೆ ಅಗ್ರಹಾರ ಮತ್ತು ಬೂದಿತಿಟ್ಟು ಗ್ರಾಮದ ಎರಡು ಕುಟುಂಬಗಳು ತಲಾ ಒಂದೊಂದರಂತೆ ಅದನ್ನ ರೆಡಿ ಮಾಡ್ತಾರೆ. ಅದನ್ನ ಈ ಬಿಳಿಗಿರಿ ರಂಗನಾಥ ಸ್ವಾಮಿಯ ಒಂದು ಸ್ವಾಮಿಯ ಸೇವೆ ಅಂತೇಳಿ 2 ವರ್ಷಗಳಿಗೊಮ್ಮೆ ಅದನ್ನ ಅರ್ಪಿಸುವಂತಹ ಒಂದು ವಾಡಿಕೆ ಇದೆ. ಆ ಪಾದರಕ್ಷೆ ಏನಿದೆ ಅದು 1 ಅಡಿ 9 ಇಂಚು ಉದ್ದ ಮತ್ತು ಅಗಲವನ್ನು ಹೊಂದಿದೆ ಸ್ನೇಹಿತರೆ. ಆ ಪಾದರಕ್ಷೆಗಳನ್ನ ಮುಟ್ಟಿ ಆಶೀರ್ವಾದವನ್ನ ಪಡೆದ್ರೆ ಯಾವುದೇ ವನ್ಯಜೀವಿಯ ಕಾಡು ಮೃಗಗಳ ಆಕ್ರಮಣ ಅಟ್ಯಾಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಆ ಬಿಳಿಗಿರಿ ರಂಗನಾಥ ಸ್ವಾಮಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಅಂತೇಳಿ ನಂಬಲಾಗಿದೆ ಸ್ನೇಹಿತರೆ. ಹಾಗಾಗಿ ಬಂದವರೆಲ್ಲ ನೀವು ಕೂಡ ಆ ಪಾದರಕ್ಷೆಗಳಿಗೆ, ಆ ಪಾದರಕ್ಷೆ ಏನಿದೆ ಅದಕ್ಕೆ ನಮಸ್ಕಾರಗಳನ್ನು ಮಾಡಿಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಾ ಹೇಗಿದೆ, ಮಂಜು ಆವರಿಸ್ಕೊಬಿಟ್ಟಿದೆ. ಇಲ್ಲಿ ಅನ್ನಪೂರ್ಣೇಶ್ವರಿ ಅನ್ನದಾಸೋಹ ಭವನ ಕೂಡ ಇದೆ. ಆಗಿಂದಾಗೆ ಇಲ್ಲಿ ಪ್ರಸಾದ ವಿನಿಯೋಗ ಕೂಡ ನಡೀತಾ ಇರ್ತದೆ. ನೀವೆಲ್ಲ ಬಂದು ಪ್ರಸಾದವನ್ನ ಸ್ವೀಕರಿಸ್ಬೋದು ವೀಕ್ಷಕರೇ. ನೋಡಿ, ಕಣ್ ತುಂಬಿಕೊಳ್ಳಿ. ನಾನು ಈ ಒಂದು ಬಿಳಿಗಿರಿ ರಂಗನಾಥ ಸ್ವಾಮಿಯ ಮೇಲ್ಭಾಗದಲ್ಲಿರುವಂತಹ ಕಮರಿಯಲ್ಲಿ ಇದ್ದೀನಿ ಸ್ನೇಹಿತರೆ. ಇದೇ ಸ್ಪಾಟಲ್ಲಿ ಹಿಂದೆ ಕನ್ನಡದ ಚಲನಚಿತ್ರ ನಂಬರ್ 1 ರಾಮ್ಕುಮಾರ್ ಅಭಿನಯದ ಕೆಲವೊಂದು ದೃಶ್ಯಗಳನ್ನ ಇದೇ ಭಾಗದಲ್ಲಿ ತೆಗೆದಿರುವಂಥದ್ದು. ಹಾಗೆ ಈ ಬಿಳಿಗಿರಿ ರಂಗನ ಬೆಟ್ಟದ ಕೆಲವೊಂದು ಭಾಗಗಳಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿನಯದ ಬಿಳಿಗಿರಿ ಬಣ್ಣದಲ್ಲಿ ಅನ್ನುವಂತಹ ಚಿತ್ರೀಕರಣವೂ ಕೂಡ ಆಗಿದೆ ಸ್ನೇಹಿತರೆ. ನೋಡಿ ಹೇಗಿದೆ. ಹಾಗೆ ಬೆಟ್ಟದ ಸ್ವಲ್ಪ ಹಿಂಭಾಗಕ್ಕೆ ಬಂದ್ರೆ ಇಲ್ಲಿ ವೀಕ್ಷಣಾ ಸ್ಥಳ ಸಿಗುತ್ತೆ ನಿಮ್ಗೆ ನೋಡ್ಲಿಕ್ಕೆ. ಹಾಗೆ ಬಂದ್ರೆ ಇಲ್ಲೆಲ್ಲ ನೀವು ನೋಡಿ ಮಧ್ಯದಲ್ಲೆಲ್ಲ ನಿಂತು ಫೋಟೋ ಶೂಟ್ಗಳೆಲ್ಲ ಮಾಡಿಸ್ಕೊಂಡು ಹೋಗ್ಬೋದು ವೀಕ್ಷಕರೇ. ಗೈಸ್, ನನ್ನ ಹಿಂದೆ ತುಂಬಾ ಹಿಮ ಮಂಜು ಆವರಿಸ್ಕೊಬಿಟ್ಟಿದೆ. <laughs> ಈ ಮೂಲತಃ ಇರುವಂತಹ ಈ ಸ್ವಾಮಿ ಏನಿದ್ದಾನೆ, ನಮ್ಮೆಲ್ಲರಿಗೂ ಕೂಡ ಸ್ವಾಮಿ ಆದ್ರೂ ಕೂಡ ಈ ಒಂದು ನಮ್ಮ ಸೋಲಿಗ ಜನ, ಕಾಡು ಜನ ಏನಿದ್ದಾರೆ ಅವರು ಪ್ರೀತಿಯಿಂದ ಈ ಸ್ವಾಮಿಯನ್ನ ಭಾವ ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ಹಾಗಾಗಿ ಕುಸುಮಾಲೆ ನಮ್ಮ ಕಾಡು ಜನರ, ನಮ್ಮ ಸೋಲಿಗರ ಹೆಣ್ಣು ಮಗಳಾಗಿರೋದ್ರಿಂದ ಆಕೆಯನ್ನ ಈ Biligiri Ranganatha Swamy ವರಿಸಿದ ಕಾರಣ ಅಂದಿನಿಂದ ಆತನನ್ನ ಬಾವಾಜಿ ಅಂತ ಹೇಳಿ ನಮ್ಮ ಈ ಮೂಲ ಸೋಲಿಗರು ಕೂಡ ಈ ಸ್ವಾಮಿಯನ್ನ ಉದ್ಘೋಷಣೆಯಿಂದ ಕರೆಯುವಂಥದ್ದನ್ನು ನಾವು ಸರ್ವೇಸಾಮಾನ್ಯವಾಗಿ ನೋಡಿರ್ತೀವಿ. ನೀವು ಕೂಡ ಅದನ್ನ ಕೇಳಿರ್ಬೋದು. ಹಾಗೆ ಹಿಂದೆ ನೋಡಿ, ಇಲ್ಲಿ ಬಹಳಷ್ಟು ನಮ್ಮ ಕಾಡು ಕುರುಬರು, ಜೇನು ಕುರುಬರು, ಸೋಲಿಗರು, ಎರವರು, ಸಿದ್ದಿ ಜನಾಂಗ ಅನ್ನುವಂತಹ ಬಹಳಷ್ಟು ಜನ ಈ ಒಂದು ಪ್ರದೇಶದಲ್ಲಿ ವಾಸ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕುಲ. ಈ ಶಳಕರು ಕುಲ, ಬೆಳ್ಳರ ಕುಲ, ಬಳೆಯರ ಕುಲ, ತೇಗೆಯರ ಕುಲ, ಹಾಲರ ಕುಲ ಅಂತ ಹೇಳಿ ಅವರದೇ ಆದಂತಹ ಒಂದು ವಿಶಿಷ್ಟವಾದ ಆಚರಣೆಗಳಿಂದ ಇಲ್ಲಿ ಬಿಳಿಗಿರಿ ರಂಗನಾಥ ಸ್ವಾಮಿಯನ್ನ ಪೂಜಿಸಿ ಆತನನ್ನ ತಮ್ಮ ಇಷ್ಟ ದೈವವಾಗಿ ಈ ಒಂದು ಪ್ರದೇಶದಲ್ಲಿ ಆತನನ್ನ ಪೂಜೆ ಮಾಡಲಾಗುತ್ತೆ. ಈ ಕಾರಣಕ್ಕೋಸ್ಕರನೇ ಸೋಲಿಗರು ಬಿಳಿಗಿರಿ ರಂಗನಾಥ ಸ್ವಾಮಿಯನ್ನ ಭಾವ ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ಆ ಕುಸುಮಾಲೆ ಏನಿದ್ದಾರೆ ಸೋಲಿಗರ ಹೆಣ್ಣು ಮಗಳು. ಇವತ್ತು ಈ ಒಂದು ಪ್ರದೇಶದಲ್ಲಿರುವಂತಹ ಅಲಮೇಲು ರಂಗನಾಯಕಿ ಅಮ್ಮನವರ ಒಂದು ಮೂಲ ವಿಗ್ರಹ ಏನಿದೆ ಅವರನ್ನೇ ನಾವು ಕುಸುಮಾಲಿ ಅಂತ ಹೇಳುವುದು. ಸೊ ಆ ಕಡೆ Biligiri Ranganatha Swamy, ಈ ಕಡೆ ಅಲಮೇಲ ರಂಗನಾಯಕಿ ಅಮ್ಮನವರ ಒಂದು ಮೂಲ ವಿಗ್ರಹ ಇದೆ. ಸೊ ನೀವು ಕೂಡ ಬಂದು ದರ್ಶನ ಮಾಡಿ ಅಂತ ಹೇಳ್ತಾ, ಹೇಗಿತ್ತು ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಸೊ ಇದು ಬಿಳಿಗಿರಿರಂಗನ ಬೆಟ್ಟದ ಒಂದು ವೀಕ್ಷಣೆಯಾಗಿತ್ತು. Biligiriranganabetta ಏನು ನೋಡ್ತಾ ಇದ್ದೀರಾ, ಹಿಂದೆ 1667ರಲ್ಲಿ ನಮ್ಮ ಹದಿನಾಡಿನ ಪಾಳ್ಯಗಾರರಾದಂತಹ ಮುದ್ದುರಾಜನ ಕಾಲಘಟ್ಟದಲ್ಲಿ ಈ ಒಂದು ಸ್ಥಳ ಏನಿದೆ ಅವರ ತಾಮ್ರಶಾಸನದಲ್ಲಿ ಅದನ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಆ ಒಂದು ಹದಿನಾಡಿನ ಮುದ್ದುರಾಜ ಪಾಳ್ಯಗಾರ ಅಂತ ಏನಿದ್ರು ಅವರ ಒಂದು ಸೇವಾರ್ಥ ಈ ಒಂದು ದೇವಸ್ಥಾನಕ್ಕೆ ದತ್ತಿಯನ್ನ ಬಿಟ್ಟರು ಅಂತ ತಾಮ್ರ ಶಾಸನದಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಹಾಗಾಗಿ ಮುಂದೆ ದಿವಾನ್ ಪೂರ್ಣಯ್ಯ ಅವರು ಈ ಒಂದು ದೇವಸ್ಥಾನಕ್ಕೆ ಎರಡು ಸೇವಾ ಗ್ರಾಮಗಳನ್ನ ಅವರು ಕೂಡ ದತ್ತಿ ಬಿಟ್ಟಿರ್ತಾರೆ. ಈಗ ನಮ್ಮ ಪಯಣ K ಗುಡಿಯ ಕಡೆಗೆ ವೀಕ್ಷಕರೇ. ಅಲ್ಲಿ ದರ್ಶನ ಆಯಿತು, ಈಗ ನಾವು K ಗುಡಿ ಕಡೆ ಹೊರಟಿದ್ದೀವಿ. ಇಲ್ಲೂ ಕೂಡ ಕೂರ್ಬೋದು ನೋಡಿ. ಅಲ್ಲಿ ಮುಂದೆ ಮಾಹಿತಿ ಕೇಂದ್ರವೂ ಕೂಡ ಇದೆ. ಸಫಾರಿಗೆ ಹೋಗೋರು ಇಲ್ಲಿಂದನೂ ಕೂಡ ಹೊರಡ್ಬೋದು ನೀವು. ಬಿಳಿಗಿರಿರಂಗನ ಬೆಟ್ಟಕ್ಕೆ ಬರೋ ಬಹಳಷ್ಟು ಪ್ರಾಣಿಗಳು ಸಂಜೆ ಹೊತ್ತು ಇದೇ ಕೆರೆಯಲ್ಲಿ ನೀರು ಕುಡಿಯೋದಕ್ಕೆ ಬರ್ತವೆ. ಸಾಕಷ್ಟು ಜಿಂಕೆಗಳನ್ನ ನೀವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ ಹೇಗಿದೆ K ಗುಡಿ. ಕ್ಯಾತೆ ದೇವರ ಗುಡಿ ಪಕ್ಕದಲ್ಲೇನೆ ಇದೆ, ಹಾಗಾಗಿ ಇದನ್ನ K ಗುಡಿ ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಹೇಗಿದೆ ಬಿಳಿಗಿರಿರಂಗನ ಬೆಟ್ಟಕ್ಕೆ ಯಾರ್ಯಾರು ಬರೋರು ಇದ್ದೀರಾ? ಸೊ ಪಕ್ಕದಲ್ಲೇ ಮುಂದೆ ಬಂದರೆ ನಿಮ್ಗೆ ಈ ಒಂದು K GUDI ನೋಡಲಿಕ್ಕೆ ಸಿಗುತ್ತೆ. ಭಾಳಷ್ಟು ಜನ ಬಂದು ಇದೇ ಸ್ಪಾಟಲ್ಲಿ ಫೋಟೋಗ್ರಫಿಗಳೆಲ್ಲ ಮಾಡ್ತಾ ಇರ್ತಾರೆ. ಎಲ್ಲ ಕಡೆಯಿಂದನೂ ಬರ್ತಾರೆ ವೀಕ್ಷಕರೇ. ಕೇರಳ, ನಮ್ಮ ಅಕ್ಕಪಕ್ಕದ ತಮಿಳುನಾಡು, ನೆರೆ ರಾಜ್ಯಗಳಿಂದನೂ ಕೂಡ ಈ ಒಂದು ಸ್ಪಾಟಿಗೆ ಬರ್ತಾರೆ. ಸೊ ಹಾಗೆ ಅಲ್ಲಿಂದ ಮುಂದೆ ಬಂದರೆ ನಿಮಗೆ ಇಲ್ಲೊಂದು ಕ್ಯಾತಿ ದೇವರ ಗುಡಿ ಅಂತೇಳಿ ಒಂದು ಗುಡಿ ಸಿಗುತ್ತೆ ಸ್ನೇಹಿತರೆ. ಈ ಕ್ಯಾತೆ ದೇವರ ಗುಡಿ ಏನಿದೆ, ಈ ಸ್ವಾಮಿಯ ಒಂದು ಉಪಸ್ಥಿತಿ ಇರೋದ್ರಿಂದನೇ ಈ ಪ್ರದೇಶವನ್ನು ನಾವು K GUDI ಅಂತೇಳಿ ಶಾರ್ಟ್ ಫಾರ್ಮಲ್ಲಿ ಕರಿತೀವಿ ವೀಕ್ಷಕರೇ. ಅದಕ್ಕೆ ಸಂಬಂಧಪಟ್ಟಂತಹ ಖ್ಯಾತೆ ದೇವರ ಒಂದು ಸನ್ನಿಧಾನವೂ ಕೂಡ ಇದೆ ನೋಡಿ. ಆ ಸ್ವಾಮಿಯ ಆಶೀರ್ವಾದವನ್ನ ಪಡೆದುಕೊಳ್ಳಿ ವೀಕ್ಷಕರೇ. ನೋಡಿ, ಇಲ್ಲೆಲ್ಲ ಪಕ್ಕದಲ್ಲಿ ಬಹಳಷ್ಟು ಹಂದಿಗಳು ಕೂಡ ವಾಸ ಮಾಡ್ತಾ ಇದ್ದಾವೆ. ನೋಡ್ತಾ ಇದ್ದೀರಾ, ಸಾಕಷ್ಟು ಪ್ರಮಾಣದಲ್ಲಿ ಇವೆ. ಖ್ಯಾತಿ ದೇವರ ಗುಡಿಯ ಭಾಗದಲ್ಲಿ ನೋಡಿ, ಇಲ್ಲಿ ನೀವೆಲ್ಲ ಕಾಣ್ತಾ ಇದ್ದೀರಾ. ಈ ಒಂದು ಜಂಗಲ್ ರೆಸಾರ್ಟ್ ಲಾಡ್ಜ್ ಏನಿದೆ ಅದರ ಪಕ್ಕದಲ್ಲೇ ಈ ಒಂದು ದೇವಸ್ಥಾನ ಇದೆ ಸ್ನೇಹಿತರೆ. ಹಿಂದೆ ಮೈಸೂರು ಮಹಾರಾಜರು ಈ ಒಂದು ವನ್ಯಜೀವಿ ಶಿಬಿರ ಅಂತ ಏನು ಕರಿತೀವಿ ಈ K ಗುಡಿಗೆ, ಹಿಂದೆ ಮಹಾರಾಜರೆಲ್ಲ ಬಂದು ಶಿಕಾರಿಯನ್ನ ಮಾಡ್ತಿದ್ದಂತಹ ಒಂದು ಸ್ಥಳ. ಸೊ ಅದರ ಒಂದು ಪ್ರಯುಕ್ತ ಇವತ್ತು ಈ ಒಂದು ಸ್ಥಳಕ್ಕೆ ಬಹಳಷ್ಟು ಟೂರಿಸ್ಟ್ಗಳು ಕೂಡ ಅದನ್ನು ನೆನೆದು ಬರ್ತಾ ಇದ್ದಾರೆ ಸ್ನೇಹಿತರೆ. ಆ ಕಾರಣಕ್ಕೇನೆ K GUDI ಅನ್ನುವಂಥದ್ದು ಫೇಮಸ್ ಆಗಿರುವಂಥದ್ದು ಸ್ನೇಹಿತರೆ. ನೋಡಿ ಗೆಳೆಯರೇ, ಹೇಗೆ ಸಾಲು ಸಾಲಾಗಿ ಹಂದಿಗಳು ಕೂಡ ಇಲ್ಲಿ ಪ್ರಯಾಣ ಮಾಡ್ತಾ ಇದ್ದಾವೆ. ಇದೇನು ಆಶ್ಚರ್ಯ ಏನೂ ಅಲ್ಲ. ನೀವು ಕೂಡ K ಗುಡಿಗೆ ಬಂದರೆ ಸಾಕಷ್ಟು ಪ್ರಮಾಣದಲ್ಲಿ ಈ ಒಂದು ಹಂದಿಗಳನ್ನು ಕೂಡ ನೀವು ನೋಡಲಿಕ್ಕೆ ಸಾಧ್ಯ ಇದೆ. ಸೊ ಭಾಳಷ್ಟು ಬೆಳಗ್ಗೆ ಟೈಮ್ ಮತ್ತು ಸಂಜೆ ಹೊತ್ತು ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಜಿಂಕೆಗಳನ್ನು ನೀವು ನೋಡಲಿಕ್ಕೆ ಸಾಧ್ಯ ಇದೆ ಗೆಳೆಯರೇ. ಸೊ ಇಲ್ಲಿಂದ ಸುಮಾರು ಬಿಳಿಗಿರಿರಂಗನ ಬೆಟ್ಟಕ್ಕೆ 20 ಕಿಲೋಮೀಟ್ರ್ ಆಗುತ್ತೆ. ಯಳಂದೂರಿಂದ ನೀವು ಬಿಳಿಗಿರಿರಂಗನ ಬೆಟ್ಟದ ಮುಖಾಂತರವಾಗಿ K ಗುಡಿಗೆ ಬರಲಿಕ್ಕೆ ನೀವು ಬರೋದಾದರೆ ಸುಮಾರು ಒಂದು 35 ಕಿಲೋಮೀಟ್ರ್ ಆಗ್ಬೋದು.
ನೋಡ್ತಾ ಇದ್ದೀರಲ್ಲ, ಬಹಳಷ್ಟು ಚುಕ್ಕಿ ಜಿಂಕೆಗಳು ಕೂಡ ಇಲ್ಲಿವೆ.